ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ.
ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ.
ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ ತಂಡ ಶೀಘ್ರ ದುಷ್ಕರ್ಮಿಗಳನ್ನ ಬಂಧಿಸಲಿ. ಶಿಸ್ತು ಕ್ರಮಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಆಗ್ರಹಿಸಿದ್ದಾರೆ. ಮಲೆ ಮಹದೇಶ್ವರ ಸ್ವಾಮಿಯ ವಾಹನ ಹುಲಿಗಳ ಮಾರಣ ಹೋಮಕ್ಕೆ ಬಿವೈ ವಿಜಯೇಂದ್ರ ಕೂಡ ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಮಹದೇಶ್ವರ ವಾಹನ ಅಂತ ಹೇಳಿ ಪೂಜಿಸುವ ಬೆಟ್ಟದಲ್ಲೇ ಕ್ರೌರ್ಯ ನಡೆದಿದೆ. 5 ಹುಲಿಗಳ ಮಾರಣ ಹೋಮದ ಸುದ್ದಿ ಅತ್ಯಂತ ಆಘಾತಕಾರಿ ವಿಚಾರ. ಭಕ್ತರ ಮನಸ್ಸಿಗೆ ಇದು ಘಾಸಿಯನ್ನ ತರಿಸುವಂತಹ ಘಟನೆ. ಹುಲಿಗಳ ಸಾವಿಗೆ ವಿಷಪ್ರಶನ ಆಗಿದ್ದರೆ ಅದು ಅತ್ಯಂತ ಹೇಯ. ಸರ್ಕಾರದ ತನಿಖಾ